ನಾನು ಬರೋದು ಅಕ್ಕ ಅವ್ರಿಗೆ ಗೊತ್ತಿರ್ಲಿಲ್ಲ. అక్క, ఏమన్నా ప్లాన్ చేసుకుని వచ్చి మీ దగ్గర మాట్లాడుతున్నానా?
లేదు.
నేను వచ్చేది మీకు తెలుసా?
లేదు.
లేదు కదా. ಜೈ ಯೂತ್ ಪವರ್. ಇವತ್ತು ಬಂದು Day-3 task ಮಾಡ್ತಿದ್ವಿ, manasidre maarga. ಏನ್ ಇವತ್ತು ಟಾಸ್ಕ್ ಅಂದ್ರೆ, ರ್ಯಾಂಡಮ್ ಆಗಿ ಬಂದು ಒಬ್ರ ಹತ್ರ ಹೋಗಿ ಮಾತಾಡ್ಬೇಕಂದ್ರೆ ಯಾರಂತ ಗೊತ್ತಿರಲ್ಲ, ಬಟ್ ಅವ್ರನ್ನ ಮಾತಾಡ್ಸ್ಬೇಕು. ಏನ್ ಮಾಡ್ಬೇಕಂತ ನಿಮ್ಗೂನು ಭಯ ಇರುತ್ತೆ ಮನ್ಸಲ್ಲಿ. ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ರೆ ಏನ್ ಅನ್ಕೊಂತಾರೋ, ಏನಾಗ್ಬಿಡುತ್ತೋ, ಅವ್ರು ನಮ್ಮ ಹತ್ರ ಪ್ರಾಪರ್ ಆಗಿ ಮಾತಾಡ್ತಾರಾ ಇಲ್ವಾ ಅಂತ ಪ್ಲಾನ್ ಹಾಕೊಂಡು ಹೋಗಿ ನಾವು ಮಾತಾಡ್ತೀವಿ, ಈ ತರ ಮಾಡಿ ಈ ತರ ಮಾಡಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ಸೊ ಆ ತರ ಎಲ್ಲ ಏನು ಇರಲ್ಲ. ಇದು ಬಂದು ಏನಂದ್ರೆ ರ್ಯಾಂಡಮ್ ಆಗಿ ಯಾರು ಬಂದು ಇಲ್ಲಿ ಕಾಣಿಸ್ತಾರೋ ಅವ್ರ ಜೊತೆ ಮಾತಾಡೋ ಒಂದು ಟಾಸ್ಕ್ ಇದು. ಬನ್ನಿ, ಯಾರು ಕಾಣಿಸ್ತಾರೋ ಅವ್ರ ಜೊತೆನೆ ಮಾತಾಡೋಣ. ಅಕ್ಕ ಅವ್ರು ಇದಾರೆ ಇಲ್ಲಿ, ಇವ್ರ ಜೊತೆ ಮಾತಾಡೋಣ. ಅಕ್ಕ ನಮಸ್ಕಾರ. ಅಕ್ಕ ನಮಸ್ಕಾರ. ನೋಡಿ, ಅಕ್ಕ ಅವ್ರು ಇದಾರೆ, ಇವ್ರ ಜೊತೆನೆ ಮಾತಾಡೋಣ. ಏನಕ್ಕ ನಿಮ್ಮ ಹೆಸರು?
నాగమ్మ.
ನಾಗಮ್ಮ. ಯಾವ ಊರಿಂದ ನೀವು?
ఆంధ్ర.
ಆಂಧ್ರ. ಆಂಧ್ರದಿಂದ ನಾಗಮ್ಮ ಅವರು. ఏం పని ఇక్కడ చేస్తుండేది మీరు?
బీబీఎంపీ.
BBMP పని. మీరు ఇక్కడ ఇది కంఠీరవ స్టేడియం కదా?
ఆ పక్క.
ఆపక్ చేస్తున్నారా మీరు? సరే సరే. అంటే మేము ఏం చేస్తున్నామంటే ర్యాండమ్ గా ఎవరితోనైనా పోయి ఈ విధంగా మాట్లాడే ఒక టాస్క్ తీసుకున్నాం ఈ రోజు. సో అదే ఈ రోజు చేస్తున్నాము. తిన్నారక్క మీరు ఉదయం?
లేదు.
ఇంకా నాష్టా ఏం చేయలేదు. సరే, పోవాలా.
పోవాలి.
BBMPలో మీరు వర్క్ చేస్తున్నారు. ఎన్ని సంవత్సరాలుగా ఇక్కడ వర్క్ చేస్తున్నారు?
10 ఏళ్ళు.
10 ఏళ్ళ నుంచి ఇక్కడే.
ఇక్కడే.
సరే సరే. ఊరికి అప్పుడప్పుడు వెళ్తుంటారా? దీపావళి దసరాకంతా వెళ్ళొచ్చారా? ఆంధ్రాలో ఎక్కడక్క?
పుట్టపర్తి.
పుట్ట
పర్తి సాయిబాబా.
సాయిబాబా. ನೋಡಿ, ಅಕ್ಕವ್ರ ಹತ್ರ ಮಾತಾಡ್ತಿದ್ದೀನಿ. ಇವ್ರು ಬಂದು ಪುಟ್ಟಪರ್ತಿ ಆಂಧ್ರದಿಂದ ಬಂದಿದ್ದಾರೆ. ಇಲ್ಲಿ BBMP ಅಲ್ಲಿ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇವ್ರ ಹತ್ರ ರ್ಯಾಂಡಮ್ ಆಗಿ ಬಂದು ಇವತ್ತು ನಾನು ಮಾತಾಡಿದ್ದೀನಿ. అక్క, ఏమన్నా ప్లాన్ చేసుకుని వచ్చి మీ దగ్గర మాట్లాడుతున్నానా?
లేదు.
నేను వచ్చేది మీకు తెలుసా?
లేదు.
లేదు కదా. ನೋಡಿದ್ರ, ನಾನು ಬರೋದು ಅಕ್ಕ ಅವ್ರಿಗೆ ಗೊತ್ತಿರ್ಲಿಲ್ಲ. ಆದ್ರೂ ಸರಿ ನಾನು ಬಂದು ಇಲ್ಲಿ ಮಾತಾಡ್ತಿದ್ದೀನಿ. ಯಾಕಂದ್ರೆ ಒಂದು ಟಾಸ್ಕ್ ತಗೊಂಡಿದ್ದೀನಿ. ನಿಮ್ಗೂ ಕೂಡ ಮನ್ಸಲ್ಲಿ ಇರುತ್ತೆ ಯಾವ ತರ ಹೋಗಿ ಮಾತಾಡೋದು ಇನ್ನೊಬ್ರ ಹತ್ರ ಅಂತ. ಮಾತಾಡ್ಬೋದು, ಯಾರು ಏನು ಅನ್ನಕ್ ಹೋಗಲ್ಲ ಅಲ್ವಾ ಅಕ್ಕ? ఎవరు ఏమనరు కదా మాట్లాడితే?
ఏంటంటారు?
ఏంటకంటారు కదా. సరే అక్క, వస్తానా? Thanks అక్క.
సరే, Thanks.
ನೋಡಿದ್ರ, ಇದೇ ರೀತಿ ಬಂದು ನೀವು ಕೂಡ ಮಾಡ್ಬೋದು. ಕಂಪ್ಲೀಟ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೋಡಿದ್ರಲ್ಲ ಯಾವ ರೀತಿ ಬಂದು ಒಂದು ರ್ಯಾಂಡಮ್ ಪರ್ಸನ್ ಹತ್ರ ನಾನು ಹೋಗಿ ಕುತ್ಕೊಂಡು ಮಾತಾಡ್ದೆ ಅಂತ. ಅವ್ರಿಗೂ ಖುಷಿ ಇರುತ್ತೆ, ಯಾರೋ ಒಬ್ರು ಬರ್ತಿದ್ದಾರೆ, ಯಾರೋ ಒಬ್ರು ಬರ್ತಿದ್ದಾರೆ, ಏನೋ ಮಾತಾಡ್ತಿದ್ದಾರೆ, ಅವ್ರ ಹತ್ರ ನಾವು ಮಾತಾಡ್ಬೇಕಂತ ಅವ್ರಿಗೂ ಖುಷಿ ಇರುತ್ತೆ. ಅದರಿಂದ ರ್ಯಾಂಡಮ್ ಪರ್ಸನ್ ಹತ್ರ ಹೋಗಿ ನಾನು ಮಾತಾಡಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಮನಸ್ಸಿದ್ರೆ ಮಾರ್ಗ ಉಂಟು. ಖಂಡಿತ ನೀವು ಕೂಡ ಬಂದು ಸ್ಟಾರ್ಟ್ ಮಾಡಿ, ಕಂಟೆಂಟ್ ಕ್ರಿಯೇಟ್ ಮಾಡಿ, ಮಾಡ್ಬೇಕಂತ ಮನ್ಸಿರ್ಬೇಕು. ಪದೇ ಪದೇ ಎಲ್ಲಾ ವಿಡಿಯೋದಲ್ಲಿ ಕೂಡ ಈ ಮಾತು ನಾನು ಅಂತಿದ್ದೀನಿ. ಮನ್ಸಿದ್ರೆ ಮಾರ್ಗ ಇರುತ್ತೆ, ಖಂಡಿತ ಮಾಡ್ಬೇಕಂತ ಛಲ ಇರ್ಬೇಕು. ಓಕೆನಾ? ನೀವು ಕೂಡ ರೆಡಿನಾ? ನನ್ನ ಜೊತೆ ಸೇರ್ಕೊಂಡು ನೀವು ಕೂಡ ಕಂಟೆಂಟ್ ಕ್ರಿಯೇಟ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್. ಎಲ್ರಿಗೂ ಒಳ್ಳೇದಾಗ್ಲಿ.